ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ವೃಷಭ ರಾಶಿಯವರ ಸೆಪ್ಟೆಂಬರ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ಪರ್ಸ್ನಲ್ ರೀಡಿಂಗ್ ಬೇಕಾಗಿದ್ದರೆ ಖಂಡಿತ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಕಾಂಟ್ಯಾಕ್ಟ್ ನಂಬರ್ನ ಸೆಂಡ್ ಮಾಡ್ತೀನಿ. ವೃಷಭ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ಮೂನ್ ಕಾರ್ಡ್ ಬಂದಿದೆ. ಮೂನ್ ಕಾರ್ಡ್ನ ನಾವು ರಿಲೇಟೆಡ್ ಟು ಏನು ಹೇಳ್ತೀವಿ ಅಂದರೆ ಮದರ್ ಎನರ್ಜಿ ಅಂತ ಹೇಳ್ತೀವಿ. ಒಂದು ನಿಮ್ಮ ತಾಯಿ ಜೊತೆ ಮನಸ್ತಾಪಗಳು ಬರ್ಬೋದು, ಅಥವಾ ನಿಮ್ಮ ತಾಯಿಗೆ ನಿಮ್ಮನ್ನು ನೋಡಬೇಕಾಗಿರ್ಬೋದು, ನಿಮ್ಮ ಜೊತೆ ಕಮ್ಯುನಿಕೇಟ್ ಮಾಡಬೇಕಾಗಿರುತ್ತೆ. ಸೊ ಆವಾಗಲೂ ಈ ಕಾರ್ಡ್ ಬಂದಿರುತ್ತೆ. ಸೊ ಇನ್ನೊಂದು ಹೇಳಬೇಕಂದ್ರೆ moon card is always related to hidden secrets ಅಂತ ಹೇಳ್ತೀವಿ. ಒಂದು ಕೆಲವೊಂದು ವಿಷಯಗಳನ್ನ ವೃಷಭ ರಾಶಿಯವರು ನೀವು ಅದರ್ ಪರ್ಸನ್ನಿಂದ ಮುಚ್ಚಿಟ್ಟಿರ್ಬೋದು ಅಥವಾ ಅದರ್ ಪರ್ಸನ್ ನಿಮ್ಮಿಂದ ಅಂತ ಹೇಳ್ತೀನಿ. ಸೆಕೆಂಡ್ ನನಗೆ ಏಯ್ಟ್ ಆಫ್ ಸಾರ್ಡ್ಸ್ ಬಂದಿದೆ. ಏಯ್ಟ್ ಆಫ್ ಸಾರ್ಡ್ಸ್ ಅಂದರೆ ನಾವು ಕೆಲವೊಮ್ಮೆ ಏನು ಹೇಳ್ತೀವಿ ಅಂದರೆ ಗಿವ್ ಅಪ್ ಮಾಡೋದು ಅಂತ ಕರಿತೀವಿ. ಸೊ ಯಾರ ಬಗ್ಗೆನೋ ಹೋಪ್ ಇಟ್ಕೊಳ್ಳೋದು ಅಥವಾ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದು, ಒಬ್ಬರ ಮೇಲೆ ಭರವಸೆನ ಕಳ್ಕೊಳ್ಳೋದು ಅಂತ ಹೇಳ್ಬೋದು ಕಾರ್ಡ್. ಆ ಥರ ಫೀಲಿಂಗ್ಸ್ ನಿಮಗಿರ್ಬೋದು ಅಥವಾ ಅದರ್ ಪರ್ಸನ್ಗೆ ಅನ್ನಿಸ್ತಾ ಇರ್ಬೋದು ಅಂತ ಹೇಳ್ಬೋದು. ಥರ್ಡ್ ನನಗೆ ಫೋರ್ ಆಫ್ ಸಾರ್ಡ್ಸ್ ಬಂದಿದೆ. Four of swords is over thinking card. Other ಪರ್ಸನ್ಗೆ ಏನು ಅನಿಸುತ್ತೆ ಅಂದರೆ ನೀವು ತುಂಬ ವಿಷಯಗಳನ್ನ ಸೀಕ್ರೆಟ್ ಮಾಡ್ತಾಯಿದ್ದೀರಾ, ತುಂಬ ವಿಷಯಗಳನ್ನ ಅವ್ರ ಜೊತೆ ಹಂಚ್ಕೊಳ್ತಾ ಇಲ್ಲ, ಓಪನ್ ಅಪ್ ಆಗ್ತಾ ಇಲ್ಲ, ನಿಮ್ಮ ಲೈಫಲ್ಲಿ ಬೇರೆ ಏನೋ ನಡೀತಾ ಇದೆ, ಅವ್ರ ತಲೆಯಲ್ಲಿ ಏನಾದ್ರು ಇದೆ ಅಂದರೆ ತುಂಬ ಓವರ್ ಥಿಂಕಿಂಗ್ ಮಾಡಿ ತುಂಬ ಮುಂದೆ ಹೋಗಿ ಯೋಚನೆ ಮಾಡೋದು ಅಂತ ಹೇಳ್ಬೋದು. Four of swords extremely over thinking ಮಾಡೋದು. ನೀವು ನನಗನ್ಸುತ್ತೆ eight of swords four of swords ಬಂದರೆ ಒಂದು ಮೆಂಟಲ್ ಜೇಲಲ್ಲಿ ಇದ್ದೀನಿ, trapped in a mental jail ಅಂತ ಹೇಳ್ತೀವಿ ನಾವು. ನೀವು ಅದರ್ ಪರ್ಸನು ಮೆಂಟಲಿ ತುಂಬ ಡಿಸ್ಟರ್ಬ್ಡ್ ಆ್ಯಂಡ್ ಡಿಟ್ಯಾಚ್ಡ್ ಆಗಿದ್ದೀರಾ ಇಬ್ಬರಲ್ಲಿ ಒಬ್ಬರು ಅಂತ ಹೇಳ್ಬೋದು. ಹರ್ಟ್ ಆ್ಯಂಡ್ ತುಂಬ ಡಿಸಪಾಯಿಂಟ್ಮೆಂಟ್ ಇದೆ ನಿಮಗೂ ಅದರ್ ಪರ್ಸನ್ಗೂ. ಸೊ ಅವ್ರಿಗೇನಂದರೆ ಅಥವಾ ನಿಮಗೆ ಗೊತ್ತಿಲ್ಲ, ಯಾರಿಬ್ಬರಲ್ಲಿ ಓವರ್ ಥಿಂಕಿಂಗ್ ಮಾಡ್ತೀರಾ, ಅದರ್ ಪರ್ಸನ್ ಲೈಫಲ್ಲಿ ಥರ್ಡ್ ಪರ್ಸನ್ ಬಂದಿದ್ದಾರೆ ಅಂತ ಅವ್ರು ಥಿಂಕ್ ಮಾಡ್ತಾ ಇದ್ದಾರೆ ಅಥವಾ ನೀವು ಅಂತ ಹೇಳ್ಬೋದು. ಫೋರ್ತ್ ನನಗೆ ಲೈಕ್ ಹ್ಯಾಂಗ್ಮ್ಯಾನ್ ಕಾರ್ಡ್ ಬಂದಿದೆ. ಫಿಫ್ತ್ ನನಗೆ ತ್ರೀ ಆಫ್ ಸೋರ್ಡ್ಸ್ ಬಂದಿದೆ. ಕೆಲವ್ರಿಗೆ ತುಂಬ ಪೇನ್ಫುಲ್ ಎನರ್ಜಿ, ಪೇನ್ ಅಂತ ಹೇಳ್ತೀನಿ. Three of swords is separation and breakups ಅಂತ ಹೇಳ್ತೀವಿ.
ಕೆಲವ್ರಿಗೆ ಏನು ಹೇಳಬೇಕು, ಲೈಕ್ ಪ್ಯಾಚಪ್ ಆಗಿ ಹೀಲಾಗಿದ್ದರೂ ಕೂಡ ಹಳೆಯ ಬ್ಲೇಮ್ ಗೇಮ್ಸ್ ಅಂತ ಹೇಳ್ತೀವಿ. ಮನಸ್ಸಲ್ಲಿ ಅದು ಕಾಡ್ತಾನೇ ಇರುತ್ತೆ, ಇದನ್ನು ನೀನು ಹೇಳ್ದೆ, ನಾನು ತಪ್ಪಿಲ್ಲದೆ ಇದ್ದರೂ ಬ್ಲೇಮ್ ಮಾಡಿದ್ರಿ ಆ ಥರ. ಸಿಕ್ಸ್ ನನಗೆ ತ್ರೀ ಆಫ್ ವಾಂಡ್ಸ್, ಸೆವೆಂತ್ ನನಗೆ ಎಂಪ್ರರ್ ಕಾರ್ಡ್ ಬಂದಿದೆ. ಕೆಲವ್ರಿಗೆ ನಿಮ್ಮಿಂದ ತ್ರೀ ಆಫ್ ಸಾರ್ಡ್ಸ್ ಅಕಸ್ಮಾತ್ ಬ್ರೇಕಪ್ ಆಗಿ ದೂರ ಆಗಿದ್ದರು ಕೆಲವರು ಕೂಡ 90% ಅವರು ಮೆಂಟಲಿ ನಿಮ್ಮ ಜೊತೆನೇ ಕನೆಕ್ಟ್ ಆಗಿದ್ದಾರೆ ಅಂತ ಹೇಳ್ಬೋದು. ಇನ್ನೂ ಕೆಲವ್ರಿಗೆ ನಾನು ಹೇಳ್ತೀನಿ ಅಂದರೆ, ನೀವು ಕನೆಕ್ಟ್ ಆಗಿರೋ, ಸದ್ಯಕ್ಕೆ ಕನೆಕ್ಟ್ ಆಗಿರೋ ವ್ಯಕ್ತಿಗೆ ಹಳೆ ಗರ್ಲ್ ಫ್ರೆಂಡ್ ಇದ್ದರು ಅಥವಾ ಹಳೆ ಎಂಗೇಜ್ಮೆಂಟ್ ಆಗಿತ್ತು, ಸೊ ಅದೇನೋ ಯಾವುದೇ ಕಾರಣಕ್ಕೆ ಮುರಿದೋಯ್ತು, ಇವಾಗ ನಿಮ್ಮ ಜೊತೆ ಸೆಕೆಂಡ್ ಮ್ಯಾರೇಜಿಗೆ ಇರ್ಬೋದು, ಸೆಕೆಂಡ್ ಎಂಗೇಜ್ಮೆಂಟ್ ಇರ್ಬೋದು, ನಿಮ್ಮ ಜೊತೆ ಆಗ್ತಾ ಇದೆ ಅಂದರೂ ಕೂಡ ಇಲ್ಲಿ ಏನಿದೆ ಅಂದರೆ 90% ಈ ವ್ಯಕ್ತಿ ಇನ್ನೂ ಹಳೆ ನೆನಪು ಅದರ್ ಪರ್ಸನ್ ಜೊತೆನೇ ಕನೆಕ್ಟ್ ಆಗಿದ್ದಾರೆ ಅಂತ ಕಾರ್ಡಲ್ಲಿ ಕ್ಲಿಯರಾಗಿ ಶೋ ಆಗ್ತಾಯಿದೆ. ಸೊ ಏನೇ ಡಿಸಿಷನ್ ಮಾಡಬೇಕಾಗಿದ್ದರೂ ಏನೇ ಯೋಚನೆ ಮಾಡಿ ಅವ್ರ ಜೊತೆ ಕಮ್ಯುನಿಕೇಟ್ ಮಾಡಿ. ಕಮ್ಯುನಿಕೇಷನ್ ತುಂಬ ಕಮ್ಮಿ ಇದೆ, ಏನೇ ಮಾತಾಡಿದರೂ ಕೂಡ ಮೇಲ್ಮೇಲೆ ಮೇಲಿನ ನೋಟಕ್ಕೆ ಅಂತ ಹೇಳ್ಬೋದು. Three of Wands, there is a waiting. ನಾನು ಆಲ್ವೇಸ್ ವೃಷಭ ರಾಶಿಯವ್ರು ರೀಡಿಂಗ್ ಮಾಡಿದಾಗ ಅದರ್ ಪರ್ಸನ್ ನಿಮ್ಗೆ ವೇಟ್ ಮಾಡ್ತಾ ಇದ್ದಾರೋ, ನಿಮ್ಗೆ other person, I don't know. Always there is a waiting. Long distance relationship, ತುಂಬ ಏನು ಹೇಳ್ತಾರೆ, ಲಾಂಗ್ ಲಾಸ್ಟಿಂಗ್ ರಿಲೇಷನ್ಶಿಪ್ ಇದ್ದಿರ್ಬೋದು ನಿಮ್ಮದು. 10 ವರ್ಷ, 12 ವರ್ಷ, 9 ಇಯರ್ಸಿಂದ ರಿಲೇಷನ್ಶಿಪ್ಪಲ್ಲಿ ಇರ್ಬೋದು ನೀವು. ಸೊ ಬಟ್ ಅದನ್ನು ಮದುವೆವರೆಗೂ ತೊಗೊಂಡು ಹೋಗೋಕ್ಕೆ ಆಗ್ತಾಯಿಲ್ಲ ನಿಮಗೂ ಅಥವಾ ಅದರ್ ಪರ್ಸನ್ಗೂ ಅಂತ ಸೀರಿಯಸ್ಲಿ ಕಾಣಿಸ್ತಾ ಇದೆ. ಇನ್ನು ಕೆಲವರಿಗೆ ಖಂಡಿತವಾಗ್ಲೂ ಹ್ಯಾಂಗ್ ಮ್ಯಾನ್ ಮತ್ತು ತ್ರೀ ಆಫ್ ಸಾರ್ಡ್ಸ್ ಮತ್ತು ಏಯ್ಟ್ ಆಫ್ ಪೆಂಟಿಕಲ್ಸ್ ನನಗೆ ಕಾರ್ಡ್ ಇರೋದ್ರಿಂದ, ಸೊ ಹೊಸ ವ್ಯಕ್ತಿಯ ಎಂಟ್ರಿ ಆಗುತ್ತೆ. ಅಥವಾ ನೀವು ಯಾರನ್ನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆ ನಾನು ಅಪ್ರೋಚ್ ಮಾಡ್ಬೋದಾ, ಹೇಳ್ಬೋದಾ? ಖಂಡಿತವಾಗ್ಲೂ ಏಯ್ಟ್ ಆಫ್ ಎಂಪ್ರರ್ ಕಾರ್ಡ್ ಇರೋದ್ರಿಂದ ಏಯ್ಟ್ ಆಫ್ ಪೆಂಟಿಕಲ್ ಜೊತೆ, ಸೊ ಖಂಡಿತವಾಗ್ಲೂ ಅಪ್ರೋಚ್ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ ಅಂತ ಹೇಳ್ತೀನಿ. ಬಟ್ ಸ್ಟಿಲ್ ಅವ್ರು ಸಿಂಗಲ್ ಆಗಿದ್ದಾರೆ, ಸೊ ಅವ್ರ ಲೈಫಲ್ಲಿ ಯಾರೂ ಇಲ್ಲ ಅಂತ ಅಂದ್ಕೊಳ್ಬೇಡಿ. ಎಕ್ಸ್ ಅಂತೂ ಇದ್ದೇ ಇರ್ತಾರೆ, ಬಟ್ ಬ್ರೇಕಪ್ ಆಗಿರೋ ವ್ಯಕ್ತಿ ನಿಮ್ಗೆ.